ನಮಸ್ಕಾರ ವೀಕ್ಷಕರೇ, ದೋಸೆ ಹಿಟ್ಟು ಉಳಿದಿದೆ, ಆದರೆ ಸಾಕಾಗೋದಿಲ್ಲ, ಏನು ಮಾಡೋದು? ಬನ್ನಿ ಇದಕ್ಕೆ ಸ್ವಲ್ಪ ಐಟಮ್ಸನ್ನು ಆ್ಯಡ್ ಮಾಡಿ ರುಚಿಯಾದ ಆರೋಗ್ಯಕರವಾದ ದೋಸೆನ ಮಾಡೋಣ. ನನ್ನ ಹತ್ರ ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ದೋಸೆ ಹಿಟ್ಟು ಮಿಕ್ಕಿದೆ. ಇದಕ್ಕೆ ನಾನಿವಾಗ ಒಂದು ಮುಷ್ಟಿಯಷ್ಟು ಮೆಂತ್ಯ ಸೊಪ್ಪನ್ನು ತಗೊಂಡು ಕಟ್ ಮಾಡಿಟ್ಕೊಳ್ತಾ ಇದ್ದೀನಿ. ಒಂದು ಕ್ಯಾರೆಟನ್ನು ತುರಿದಿಟ್ಕೊಳ್ಳಿ, ಒಂದು ಸಣ್ಣ ಶುಂಠಿಯನ್ನು ತುರಿದಿಟ್ಕೊಳ್ಳಿ, ಮತ್ತು ಒಂದು ಅರ್ಧ ಈರುಳ್ಳಿ, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ದೋಸೆ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಗಂಟಿಲ್ದಾಗೆ ಕಲಸ್ಕೊಳ್ಳಿ. ಕಲಸಿರೋ ಹಿಟ್ಟಿಗೆ ನಾವು ಕಟ್ ಮಾಡಿರೋ ತರಕಾರಿಗಳನ್ನೆಲ್ಲ ಸೇರಿಸ್ಕೊಳ್ಳಿ. ಎಲ್ಲ ಹಾಕಿ ಕಲಸಿದ ಮೇಲೆ ದೋಸೆನ ಮಾಡ್ಕೊಳ್ಳಿ. ನೀವು ತೆಳ್ಳಗೆ ಬೇಕಿದ್ರೂ ದೋಸೆ ಮಾಡ್ಕೊಳ್ಬೋದು, ಅಥವಾ ಚಿಕ್ಕದಾಗಿ ಉತ್ತಪ್ಪ ಥರ ಕೂಡ ದೋಸೆ ಮಾಡ್ಕೊಳ್ಬೋದು. ಯಾವ ರೀತಿ ಮಾಡಿದ್ರೂ ಈ ದೋಸೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.